ಯಾವಾಗ ಇಲ್ಲಿ BTDA ಹುಡ್ತು ಅವಾಗ್ಲಿಂದಲೇ ಸಮಸ್ಯೆ ಐತಿ. ಯಾವಾಗ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಏನು ಇದಕ್ಕೊಂದು ಅಡಿಗಾಲ ಹಾಕಿದ್ರು, ಪಾಪ ಒಂದು ಒಳ್ಳೇದಾಗಲಿ, ಸಂತ್ರಸ್ತರಿಗೆ ಒಳ್ಳೇದಾಗಲಿ ಅಂತಂದು. ಇಲ್ಲಿ ಅಧಿಕಾರಿಗಳಿಗೆ ಒಳ್ಳೇದಾಗ್ತಾ ಇದೆ, ಆದರೆ ಸಂತ್ರಸ್ತರಿಗೆ ಒಳ್ಳೇದಾಗ್ತಾ ಇಲ್ಲ. ಇವತ್ತು 25-30 ವರ್ಷ ಆದರೂ ಬವಣೆ ತಪ್ಪಿದ್ದಿಲ್ಲ ಇಲ್ಲಿ. ಇವತ್ತು ನೋಡ್ರಿ, ಇವತ್ತು ನಮ್ಗೆ ಎಲ್ಲದಕ್ಕೂ ಇಲ್ಲಿ ದುಡ್ಡು ಕೊಡಬೇಕು. ಇವತ್ತು 99.9 ನನ್ನ ತಗೊಳ್ಳಿ ಅಂದೆ ನಾನು. 1%, 5% ಪಾಪ ಇಚ್ಛಾಶಕ್ತಿ ಇರೋರು ಇರ್ತಾರೆ, ಕೆಲಸ ಮಾಡೋರು ಇರ್ತಾರೆ. ಅವ್ರಿಗೂ ಯಾರು ಒಳ್ಳೆ ಕೆಲಸ ಮಾಡಕ್ಕೆ ಬರ್ತಾರ ಅವ್ರಿಗೆ ಅವಕಾಶ ಇಲ್ಲ ಕೊಡೋದಿಲ್ಲ. ಸಡನ್ನಾಗಿ ಟ್ರಾನ್ಸ್ಫರ್ ಮಾಡಿಬಿಡ್ತಾರೆ ಅವ್ರಿಗೆ. ಇಲ್ಲೇ ಪ್ರಾಮಾಣಿಕರಿಗೆ ಇಲ್ಲೇ ನಡೆಯಂಗಿಲ್ಲ ಇಲ್ಲಿ. ಈಗ ನೋಡ್ರಿ, ಬಸವರಾಜ್ ಸರ್ ಅವ್ರು ಬಂದಾರ, ಅವರು ಪಾಪ ಇಚ್ಛಾಶಕ್ತಿ ಐತಿ, ಒಳ್ಳೆ ಕೆಲಸಗಾರ ಅದಾರ. ಅವ್ರಿಗೆ ಈಗ ಇನ್ಚಾರ್ಜ್ ಹಾಕ್ಯಾರ. ಅವರು ಆಲ್ಮಟ್ಟಿಗೂ ಮಾಡ್ಬೇಕು ಕೆಲಸ, ಇಲ್ಲೇನೂ ಮಾಡ್ಬೇಕು. ಹಿಂಗಾಗಿ ಇಲ್ಲಿ ಮೊದಲ 42-43 ಡಿಗ್ರಿ ಬಿಸಿಲು, ಹೊರಗೆ ಪಾಪ ಕಷ್ಟಪಟ್ಟು ಬಂದಿರ್ತಾರ. 12 ಗಂಟೆಗೆ ಆಫೀಸ್ ಬಂದ್ ಇವ್ರು ಬರೋದು 9, 9:30ಗೆ ಬರ್ತಾರ. ಚಾಗಿ ಕುಡಿದು ಮ್ಯಾಗ ಹತ್ಬೇಕಾದ್ರೆ 10 ಆಕೈತಿ. ಆಟೋತಿಗೆ ನೀ ಬಾ ನೀ ಬಾ ಅನ್ನೋದ್ರೊಳಗೆ ಪಾಪ ಟೈಮ್ ಆಗೈತೆ, ನಾಳೆ ಹೋಗಂತ ಅಂದ್ಬಿಡ್ತಾರ. ಹಿಂಗಾಗಿ ಇಲ್ಲಿ ಸಮಸ್ಯೆಗಳು ಆಗರೈತಿ. ಇವತ್ತು ಸ್ವಾಮಿಗಳದ ನಾವು ಇಲ್ಲಿ ಮಾತಾಡ್ಬೇಕಂತಂತಂದ್ರೆ, ಸ್ವಾಮಿಗಳದ್ದು 2 ವರ್ಷ ಆಯ್ತು ಸರ್ ಅಡ್ಡಾಡಕತ್. ಅವರು ಒಂದು ಜಾಗ ತೊಗೊಂಡಾರ ಟ್ರಸ್ಟಿಗೆ. ಅವಾಗ ಅವರು ಬರೋದಿಲ್ಲಪ್ಪ ಅಂತಂದು ಹೇಳ್ಬಿಟ್ಟಿದ್ರ ಇಲ್ಲಿ ಅವರು 2 ವರ್ಷ ಅಡ್ಡಾಡು ತಪ್ತಿತ್ತು. ಮತ್ತು ಒಂದು BTDಗೆ ಒಂದು ಲೀಗಲ್ ಅಡ್ವೈಸರ್ ಅಂತ ಇರ್ತಾರೆ. ಅವ್ರ ಲೀಗಲ್ ಅಡ್ವೈಸರ್ಗೆ ಒಂದು ನಾವೇ 2000 ರೂಪಾಯಿ ಫೀಸ್ ಕಟ್ಟಿವಿ. ಲೀಗಲ್ ಅಡ್ವೈಸರ್ ಇದು ಬರ್ತಾ ಇದೆ ಅಲ್ರಿ ಅಂತಂದು ಅವರು ಬರ್ತೈತೆ ಅಂತ ಅವ್ರ ಲೆಟರ್ ಬರೀತಾರ, ಇವರು ಬರೋದಿಲ್ಲ ಅಂತಾರ. ಮತ್ತು ಇದ್ರಾಗ ಬರೋದಿಲ್ಲಪ್ಪ ಅಂತ ಅನ್ನೋರು ನೀವು, ಮತ್ತು ನಿಮ್ಮ ವಕೀಲ ಬರ್ತೈತೆ ಅಂತ ನಾವು ಯಾರ ಮ್ಯಾಗ ನಾವು ಕ್ರಮ ಕೈಕೋಬೇಕು, ಯಾರ ಮ್ಯಾಗ ಸಂಶಯ ಮಾಡ್ಬೇಕು ಅನ್ನೋದು ಜಿಜ್ಞಾಸೆ ಆಗೈತಿ. ಮತ್ತು ಇವತ್ತು 2 ವರ್ಷದಿಂದ ಸ್ವಾಮಿಗಳನ್ನಂತವ್ರಿಗನ ಇವರು ಇಷ್ಟೊಂದು ಅಡ್ಡಾಡಿಸ್ತಾರಂತಂದ್ರೆ ಜನಸಾಮಾನ್ಯರ ಗತಿ ಏನಾಗಿರ್ಬೇಕಂತ.
ದುಡ್ಡು ಕೊಡ್ಲಾರ್ದ ಕೆಲಸ, ದುಡ್ಡು ಕೊಡ್ಲಾರ್ದ
ದುಡ್ಡು ಕೊಡ್ಲಾರ್ದಂತ್ರ ಕೆಲಸ ಇಲ್ಲ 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 ಇಲ್ಲ. ದುಡ್ಡು ಬೇಕೇ ಬೇಕಿಲ್ಲ. ನೀವು ಮೇಲ್ನೋಟಕ್ಕೆ ಅವರು ಬೇರೆ ಬೇರೆ ಒಂದು 4 ಮಂದಿ ಹೊರಗೆ ನಿಂದಿರ್ಸಿರ್ತಾರೆ ಇಲ್ಲೇ ರೊಕ್ಕ ಕಲೆಕ್ಟ್ ಮಾಡಕ್ಕೆ. ರೊಕ್ಕ ಕಲೆಕ್ಟ್ ಮಾಡಕ್ಕೆ ಒಂದು 4 ಮಂದಿ ಇರ್ತಾರ. ಅದಕ್ಕೆ ಅಧಿಕಾರಿಗಳು ಇಲ್ಲಿ ಮುಟ್ಟಿರ್ಲಿಕ್ಕಿಲ್ಲ, ಕ್ಲರ್ಕ್ಗಳು ಮುಟ್ಟಿರ್ಲಿಕ್ಕಿಲ್ಲ. 90% ಇಲ್ಲಿ ದುಡ್ಡು ಇರ್ಲಾರ್ದಂತ್ರ ಏನೇನೇನು ಆಗೋದಿಲ್ಲ. ಪಾಪ ಅವರು ಕಾಯಿಪಲ್ಯ ಮಾಡ್ತಿರ್ತಾರ, ಗ್ಯಾರೇಜ್ ಮಾಡೋರು ಇರ್ತಾರ, ಬಾಂಡೆ ತಿಕ್ಕವ್ರು ಇರ್ತಾರ. ಎಲ್ಲರೂ ರೊಕ್ಕ ಕೊಡುವ ಶಕ್ತಿ ಇರಂಗಿಲ್ಲ ಅವ್ರಿಗೆ. ಟಮ್ ಟಮ್ಗೆ 20 ರೂಪಾಯಿ ಇರುದಿಲ್ಲ. ಮೊದ್ಲ ಊರ್ ಹೊರಗೆ ಮಾಡ್ಯಾರ ಇದು. ಊರ್ ಹೊರಗೆ ಒಂದು ಚಲೋ ಆಗೈತಿ ಇವ್ರಿಗೆ ದಂಧಾ ಮಾಡಕ್ಕಿಲ್ಲ, ಉದ್ಯೋಗ ಮಾಡಕ್. ಆದ್ರಿಂದ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀನಿ, ಲೋಕಾಯುಕ್ತರಿಗೆ ಒಂದು ವಿನಂತಿಯನ್ನು ಮಾಡ್ಕೋತಾ ಇದ್ದೀನಿ. ಈಗಂತರೂ ರಗಡ ಕೊಳ್ಳೆ ಹೊಡೆದಾರ. ಅಟ್ಲೀಸ್ಟ್ ಇನ್ನೊಂದು ಸ್ವಲ್ಪರ ಇಲ್ಲೇ ಏನು ಉಳ್ದೈತಿ ಅದನ್ನು ಉಳಿಸ್ಕೊಳ್ಳಂತಕ್ಕಂಥ ಕೆಲಸ, ಮತ್ತು ಇದು ಏನು ಹಗರಣ ನಡೆದಾವು ಆ ಹಗರಣನ್ನ ಹೊರಗೆ ತೆಗೆಯುವಂಥ ಕೆಲಸ ಈ ಲೋಕಾಯುಕ್ತರು ಮಾಡ್ಬೇಕಂತ ನಿಮ್ಮ ಮುಖಾಂತರ ನಾನು ವಿನಂತಿಯನ್ನು ಮಾಡ್ಕೊಳಕತ್ತೀನಿ.
ಹೇಳ್ರಿ, ಏನ್ ಸಮಸ್ಯೆ?
ನಾವು 52ನೇ ಸೆಕ್ಟ್ರ್ ವೀರಭದ್ರೇಶ್ವರ ದೇವಸ್ಥಾನ ಹಿಂದೆ ಒಂದು ಸಿ ಪ್ಲಾಟನ್ನು ಪಾಟೀಲ್ ಅನ್ನೋರ ಹೆಸರಲ್ಲೇ ಇದ್ದಿದ್ದು ನಾವು ಖರೀದಿ ಮಾಡಿದ್ವಿ. ಅದು ಟ್ರಸ್ಟ್ ಹೆಸರಲ್ಲೇ ನಾವು ಖರೀದಿ ಮಾಡಿದ್ವಿ. ಯಾಕಂತ ಕೇಳಿದ್ರೆ ಇದು ಸಾಮಾಜಿಕ ಸೇವೆಯನ್ನು ಮಾಡಲಿಕ್ಕೆ ಅಥವಾ ಅಲ್ಲಿ ವಸತಿ ನಿಲಯವನ್ನು ಮಾಡಿ ನಾವು ಅಲ್ಲಿ ಇರಲಿಕ್ಕೆ ಬಂದಾಗ ಇಲ್ಲಿ ಭಕ್ತರದಾರ ನಮಗೆ, ನಾವು ಇಲ್ಲಿ ಬಂದಾಗ ಇರಾಕಂತ ತಿಳ್ಕೊಂಡು ನಾವು ಒಂದು ವಸತಿ ಕಟ್ಟಬೇಕಂತ ತಿಳ್ಕೊಂಡು ನಾವು ತಗೊಂಡ್ವಿ. ಆದರೆ ಟ್ರಸ್ಟ್ ಹೆಸರಲ್ಲೇ ತೊಗೊಂಡ್ವಿ. ಆದರೆ ಸಬ್ ರಿಜಿಸ್ಟರ್ ಹೇಳಬೇಕಾಗಿತ್ತು ಅವರು ಅವಾಗನೇ. ಅವರು ಒಂದು ಸರ್ಕಾರದ ಅವಿಭಾಜ್ಯ ಅಂಗ ಇರೋದ್ರಿಂದ ಇದು ಟ್ರಸ್ಟ್ ಹೆಸರಲ್ಲಿ ಬರಂಗಿಲ್ಲ, ವಸತಿ ಉದ್ದೇಶಕ್ಕಾಗಿ ಇರೋದು. ನೀವು ವೈಯಕ್ತಿಕ ಹೆಸರಲ್ಲಿ ತಗೋಬೇಕಂದಿದ್ರೆ ನಾವು ವೈಯಕ್ತಿಕ ಹೆಸರಲ್ಲೇ ತಗೊಂತಿದ್ವಿ. ಆದ್ರೆ ಅವ್ರು ಏನೂ ಹೇಳಲಿಲ್ಲ, ಖರೀದಿ ಮಾಡಿ ಕೊಟ್ಬಿಟ್ರು ಅವರು. ಖರೀದಿ ಮಾಡಿ ಕೊಟ್ಟ ಮೇಲೆ ಇಲ್ಲಿ ನಾವು BTDA ಒಳಗೆ ನಮ್ಗೆ ಹಕ್ಕುಪತ್ರ ಕೊಡ್ರಿ ಅಂತ ತಿಳ್ಕೊಂಡು ನಾವು ಕೇಳ್ಕೊಂಡಾಗ ಅವರು ಟ್ರಸ್ಟ್ ಹೆಸರಲ್ಲೇ ಬರಂಗಿಲ್ಲ ಅಂತ ತಿಳ್ಕೊಂಡು ಅಂದರು. ಆಮೇಲೆ ನಾವು ಅದ್ರ ಸಲುವಾಗಿ ಅರ್ಜಿ ಕೊಟ್ವಿ. ದೇಶಪಾಂಡೆ ವಕೀಲರಿಗೆ ನಾವು ಹೇಳಿದ್ವಿ. ದೇಶಪಾಂಡೆ ವಕೀಲರಿಗೆ ಇವರು ಶಿಫಾರಸು ಮಾಡಿದ್ರು BTDA ಅವರು. ಅವರು ದೇಶಪಾಂಡೆ ವಕೀಲರು ಏನಂದ್ರು, ಇದನ್ನ ಟ್ರಸ್ಟ್ ಹೆಸರಲ್ಲೇ ಇದ್ರೂ ಕೂಡ ತರ್ಪೆ ಅಂತ ತಿಳ್ಕೊಂಡು ಅವ್ರ ವೈಯಕ್ತಿಕ ಹೆಸರೈತಿ, ಅವರ ವೈಯಕ್ತಿಕ ಹೆಸರಲ್ಲೇ ನೀವು ಕೊಡ್ಬೋದು ಅಂತ ತಿಳ್ಕೊಂಡು ಅವರು ಶಿಫಾರಸು ಮಾಡಿದ್ದಾರೆ. ಅದಕ್ಕೆ ಇವರು 2000 ರೂಪಾಯಿನೂ ಫೀಸ್ ಕಟ್ಟಿದ್ದಾರೆ. ಆದ್ರೆ ಇವರು ಬೇಗ ಮಾಡಿಕೊಳ್ಳಿಲ್ಲ ನಮ್ಗೆ. ಕಾರಣ ಹೇಳ್ತಾರೆ, ಅದು ಎಲೆಕ್ಷನ್ ಬಂದು ನೀತಿ ಸಂಹಿತೆ ಬಂತು, ಆರು ಅನ್ನೋರು ಅಧಿಕಾರಿಗಳು ಒಂದು 4-5 ಜನ ಬದಲಾವಣೆ ಆದರು. ಹಿಂಗಾಗಿ ಅದು 2 ವರ್ಷ 2 ತಿಂಗಳಾಯ್ತು, ಈಗ ಇಲ್ಲಿ ತನಕ ವಿಳಂಬ ಆಗಿದೆ. ಈಗ ಹೊಸದಾಗಿ ಒಬ್ಬರು ಬಂದಿದ್ದಾರೆ, ಅವರಿಗೆ ನಾವು ಮತ್ತೆ ಈಗ ಕೇಳ್ಕೊಂಡಿದ್ದೀವಿ. ಅವರು ನಮ್ಮ ವೈಯಕ್ತಿಕ ಹೆಸರಲ್ಲಿ ಮಾಡಿಕೊಡ್ತೀವಿ, ನೀವು ವಸತಿ ಉದ್ದೇಶಕ್ಕಾಗಿಯೇ ಮಾಡ್ಬೇಕಂತ ಅವ್ರು ಹೇಳಿದ್ದಾರೆ. ನಾವು ಬಾಂಡ್ ಬರೆದು ಕೊಟ್ಟಿದ್ದೀವಿ, ವಸತಿ ಉದ್ದೇಶ ಬಿಟ್ಟು ನಾವು ಬೇರೆ ಏನು ಮಾಡಲ್ಲ ಅಂತ.